ಈ ಧರ್ಮವಾಹಿನಿ ಚಾನೆಲ್ನವರು ಎಲ್ಲ ಹಲವಾರು ಕ್ಷೇತ್ರಗಳಲ್ಲಿ ಸಹ ಇವರು ಅತ್ಯಂತ ಉನ್ನತವಾದಂತಹ ಕೆಲಸಗಳನ್ನು ಮಾಡಿದ್ದಾರೆ. ನಮ್ಮ hindu dharma ಹಾಗೂ ಸನಾತನ ಧರ್ಮಗಳನ್ನು ಉಳಿಸಿ ಬೆಳೆಸುವಂತಹ ಕೆಲಸಗಳನ್ನು ಮಾಡತಕ್ಕಂತಹ ಈ ಧರ್ಮವಾಹಿನಿ ಚಾನೆಲ್ನವರಿಗೆ ದೇವರು ಒಳ್ಳೆಯ ಆಯುರಾರೋಗ್ಯವನ್ನು ಕೊಡಲಿ. ಹಾಗೆಯೇ ಈ ಚಾನಲ್ಲು ಇನ್ನೂ ಹೆಚ್ಚು ಹೆಚ್ಚು ಹೀಗೆ ಇದೇ ರೀತಿಯ ಸನಾತನ ಧರ್ಮವನ್ನು ಉಳಿಸುವಂತಹ ಹಲವಾರು ಕಾರ್ಯಕ್ರಮಗಳನ್ನು ಈ ಚಾನೆಲ್ಲು ಇನ್ನೂ ಹೆಚ್ಚಿನ ಉನ್ನತ ಸ್ಥಿತಿಯನ್ನು ಕಾಣಲಿ ಅಂತೇಳಿ ನಾವು ನಮ್ಮ ಸಂಘದ ಪರವಾಗಿ ಅವರಿಗೆ ನಾವೆಲ್ಲರೂ ಆಶೀರ್ವಾದವನ್ನು ಮಾಡ್ತಾಯಿದ್ದೀವಿ. ಹಾಗೆ ಇವತ್ತಿನ ದಿವಸ ನಮಗೆ ನಾವು ಮೊದಲನೇ ಸಾರಿ ಈ ಒಂದು ಧರ್ಮವಾಹಿನಿ ಚಾನೆಲ್ನಲ್ಲಿ ಈ ಒಂದು ಹಾಡಿನ ಧ್ವನಿ ಸುರುಳಿಯನ್ನು ರೆಕಾರ್ಡ್ ಮಾಡೋದಕ್ಕೆ ನಾವೆಲ್ಲ ಒಪ್ಕೊಂಡು ತುಂಬ ಸಂತೋಷವಾಗಿ ನಾವೆಲ್ಲ ಇಲ್ಲಿ ನೆರೆದಿದ್ದೇವೆ. ಆ ಧರ್ಮವಾಹಿನಿ ಚಾನೆಲ್ನವ್ರಿಗೆ ನಾವು ಎಷ್ಟು ಧನ್ಯವಾದಗಳನ್ನು ಹೇಳಿದ್ರೂ ಸಹ ಸಾಕಾಗೋದಿಲ್ಲ. ಆ ಧರ್ಮವಾಹಿನಿ ಚಾನೆಲ್ನವ್ರಿಗೆ ನಾವು ನಮ್ಮ ಕೋಟಿ ಅನಂತ ನಮಸ್ಕಾರಗಳನ್ನು ಹೇಳುತ್ತಾ ಅವರಿಗೆ ಅವರ ಒಂದು ಉನ್ನತ ಸ್ಥಿತಿ ಇನ್ನೂ ಹೆಚ್ಚಿದ ಮಟ್ಟದಲ್ಲಿ ಬೆಳೆದಿಲ್ಲ ಅಂತ ಹೇಳಿ ನಾವೆಲ್ಲ ಹಾರೈಸುತ್ತಾ, ಹಾಗೆ ಧರ್ಮವಾಹಿನಿ ಚಾನೆಲ್ನವ್ರಿಗೂ ಸಹ ನಮ್ಮ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಅರ್ಪಿಸ್ತಾ ಇದ್ದೀವಿ. ಜೈ ಧರ್ಮವಾಹಿನಿ, ಹರೇ ಕೃಷ್ಣ, ಜೈ sanatana dharma.